ಜಿಂದಾಬಾದ್ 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 ಲಾಲ್ ಜೆಂಡಾ ಜಿಂದಾಬಾದ್ ಜಿಂದಾಬಾದ್ ಲಾಲ್ ಜೆಂಡಾ ಜಿಂದಾಬಾದ್ ಜಿಂದಾಬಾದ್. ಆರನೇ ಗ್ಯಾರಂಟಿ ಆರನೇ ಗ್ಯಾರಂಟಿ.
ಐದನೇ ಗ್ಯಾರಂಟಿ ಸಮೀಕ್ಷೆ ಮಾಡುವುದಿಲ್ಲ, ಮಾಡುವುದಿಲ್ಲ. ಐದನೇ ಗ್ಯಾರಂಟಿ ಸಮೀಕ್ಷೆ ಮಾಡುವುದಿಲ್ಲ, ಮಾಡುವುದಿಲ್ಲ.
ಮಾಡುವುದಿಲ್ಲ.
ಐದನೇ ಗ್ಯಾರಂಟಿ ಸಮೀಕ್ಷೆ ಮಾಡುವುದಿಲ್ಲ, ಮಾಡುವುದಿಲ್ಲ.
ಮಾಡುವುದಿಲ್ಲ, ಮಾಡುವುದಿಲ್ಲ.
ನೀವು ಕೂಗಿ.
ಆರನೇ ಗ್ಯಾರಂಟಿ, ಆರನೇ ಗ್ಯಾರಂಟಿ, ಆರನೇ ಗ್ಯಾರಂಟಿ.
ಒಗ್ಗಟ್ಟಿರಲಿ, ಬರಲಿ, ಒಗ್ಗಟ್ಟಿರಲಿ. ಲಾಲ್ ಜೆಂಡಾ ಜಿಂದಾಬಾದ್, ಲಾಲ್ ಜೆಂಡಾ ಜಿಂದಾಬಾದ್. ನನ್ನ ಹೆಸರು ಚೆನ್ನಮ್ಮ ಅಂತೇಳಿ. ನಾನು ಹೊನ್ನಾಳಿ ತಾಲೂಕು ಎ ಟಿ ಸಿ ಸಂಘಟನೆಯ ಅಧ್ಯಕ್ಷೆ. ಈ ದಿನ ನಮ್ಮ ರಾಜ್ಯಾದ್ಯಂತ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕರ ಮುಷ್ಕರ ನಡೀತಾ ಇದೆ. ಉದ್ದೇಶ ಇಷ್ಟೇ, ಈಗಿನ ಸರ್ಕಾರ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳನ್ನು ಸರ್ವೆ ಮಾಡಲಿಕ್ಕೆ, ಅಂದರೆ ಪ್ರೊಸೆಸ್ ಪ್ರೋಗ್ರೆಸ್ ಎಷ್ಟಾಗಿದೆ ಅನ್ನೋದನ್ನು ಸರ್ವೆ ಮಾಡಲಿಕ್ಕೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರನ್ನು ನೇಮಕ ಮಾಡಿದ್ದಾರೆ. ಆದರೆ ನಮ್ಮದೇ ಆಗಿರ್ತಕ್ಕಂಥ ಆರನೇ ಗ್ಯಾರಂಟಿಯನ್ನು ಅವರು ಇದುವರೆಗೂ ನಿರ್ಲಕ್ಷ್ಯ ಮಾಡಿದ್ದಾರೆ. ಯಾವುದೇ ರೀತಿಯ ಸಹಕಾರವನ್ನು ಕೊಟ್ಟಿಲ್ಲ. ಈಗ ಒಂದು ವರ್ಷ ಆಯಿತು. ಈಗ ಒಂದು ವರ್ಷದಿಂದನೂ ನಮ್ಮನ್ನು ಯಾವುದೇ ಒಂದು ಸ್ಪಂದನೆ ನೀಡಿಲ್ಲ, ಗೌರವಧನವನ್ನು ಹೆಚ್ಚಳ ಮಾಡಿಲ್ಲ. ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರನ್ನು ಮತ್ತು ಸಹಾಯಕಿಯರನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ. ರಾಜ್ಯಾದ್ಯಂತ ಈಗ ಸುಮಾರು ಮುಷ್ಕರಗಳು ನಡೆದಿದ್ದಾವೆ. ಫ್ರೀಡಮ್ ಪಾರ್ಕಲ್ಲಿ ಮುಷ್ಕರಗಳು ನಡೆದಿದ್ದಾವೆ. ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ ನಮ್ಮ ಅಧಿಕಾರಿಗಳಿರ್ಬೋದು, ಮತ್ತು ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಿರ್ಬೋದು, ನಮ್ಮ ಎಲ್ಲ ಮನವಿಗಳನ್ನು ಸ್ವೀಕಾರ ಮಾಡಿದ್ದಾರೆ. ಆದರೆ ಒಂದು ಬಾರಿ ಆದರೂ ಅವರು ನಮ್ಮನ್ನು ಮಾತುಕತೆಗೆ ಕರೆದಿಲ್ಲ. ನೀವು ನಿಮ್ಮ ಕಷ್ಟಗಳೇನು ಅನ್ನೋದನ್ನು ಕೇಳಿಲ್ಲ, ನಮ್ಮ ಕಷ್ಟಗಳಿಗೆ ಅವರು ಸ್ಪಂದಿಸಿಲ್ಲ. ಈಗ ಅವರ ಗ್ಯಾರಂಟಿಗಳನ್ನು ನಾವು ಯಾಕೆ ಮಾಡಬೇಕು? ಯಾವ ಉದ್ದೇಶ ಇಟ್ಕೊಂಡು ನಮ್ಮ ಮೇಲೆ ಎಲ್ಲ ಕೆಲಸಗಳ ಹೊರೆಯನ್ನು ಹಾಕ್ತಾ ಇದ್ದಾರೆ? ಅವರ ಉದ್ದೇಶ ಏನು? ಕಾರ್ಯಕರ್ತೆಯರು ಅಂದ್ರೆ ಕತ್ತೆಗಳು ಅಂತ ತಿಳ್ಕೊಂಡಾರ ಇವರು? ಈ ಉದ್ದೇಶ ಇರೋದ್ರಿಂದ ಏನಾದರೂ ಹಂಗೆ ಮಾಡ್ತಾರಾ? ಅಥವಾ ಕಾರ್ಯಕರ್ತೆಯರು ಏನು ಕೆಲಸ ಮಾಡಬೇಕು, ಅವ್ರಿಗೆ ಯಾವ ಕೆಲಸ ನಿಗದಿಪಡಿಸಿದ್ದೀವಿ ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದೆ ಈ ಸರ್ಕಾರ? ಈ ಕೆಲಸಗಳ ಹೊರೆಯನ್ನು ಯಾಕೆ ಹೊರಿಸ್ತಾ ಇದ್ದಾರೆ? ಅಂಗನವಾಡಿ ಕಾರ್ಯಕರ್ತೆಯರ ಕೆಲಸ ಅಂದ್ರೇನು, ಅವರ ಬೇಡಿಕೆಗಳೇನು, ಅವರ ಕೆಲಸ ಕಾರ್ಯಗಳೇನು, ಅವರ ಟೈಮ್ ಟೇಬಲ್ ಪ್ರಕಾರ ಯಾವ್ಯಾವ ಕೆಲಸ ಎಷ್ಟೆಷ್ಟೊತ್ತಿಗೆ ಮಾಡ್ತಾ ಇದ್ದಾರೆ, ಅವ್ರು ಯಾವ ಮಕ್ಕಳನ್ನು ಪಾಲನೆ ಮಾಡ್ತಾ ಇದ್ದಾರೆ, ಆ ಮಕ್ಕಳಿಗೆ ಅನಾಹುತಗಳಾದರೆ ಯಾರು ಜವಾಬ್ದಾರರು, ಈ ಎಲ್ಲ ಒಂದು ಅನಿಸಿಕೆಗಳನ್ನು ಅಥವಾ ನಮ್ಮ ಬೇಡಿಕೆಗಳನ್ನು ಅಥವಾ ನಮ್ಮ ಒಂದು ನಡೀತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ಅವರಿಗೆ ಅರಿವೈತಾ ಈಗಿನ ಸರ್ಕಾರಕ್ಕೆ? ಈ ಎಲ್ಲ ಅರಿವು ಇದ್ದಿದ್ರೆ ಈ ಸರ್ವೆಯನ್ನು ನಮಗೆ ಹಚ್ತಾ ಇದ್ರ ಅವರು?
ಅಲ್ಲ ಮೇಡಮ್, ಒಂದು ತಮಗೊಂದು ಪ್ರಶ್ನೆ ಇದೆ. ಸರ್ವೆ ಮಾಡುವ ಸಂದರ್ಭದಲ್ಲಿ ತಮಗೆ ಯಾವ ರೀತಿ ತೊಂದರೆ ಆಗುವಂಥದ್ದು ಆಗ್ತದೆ ಅಂತ ಹೇಳಿ.
ಈಗ ಮೊಟ್ಟ ಮೊದಲನೇದಾಗಿ ನಾವು ಹೇಳಬೇಕು ಅಂತಂದರೆ, ನಮ್ಮ ಮೊದಲನೆಯಾಗಿ ಆರನೇ ಗ್ಯಾರಂಟಿ ಆಗಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಕೊಡಬೇಕಾಗಿರ್ತಕ್ಕಂಥ ಹದಿನೈದು ಸಾವಿರ ಗೌರವಧನ, ಸಹಾಯಕರಿಗೆ ಕೊಡಬೇಕಾಗಿರ್ತಕ್ಕಂಥ ಹತ್ತು ಸಾವಿರ ಗೌರವಧನವನ್ನು ಕೊಡ್ತೀವಿ ನಮ್ಮ ಸರ್ಕಾರ ಬಂದರೆ ಅಂತೇಳ್ಬಿಟ್ಟು ಅವರೇ ತಮ್ಮ ಘೋಷಣೆಯಲ್ಲಿ ಆರನೇ ಗ್ಯಾರಂಟಿ ಅಂತೇಳಿ ಘೋಷಣೆ ಮಾಡ್ಕೊಂಡಿದ್ರು. ಇದುವರೆಗೂ ತಮ್ಮ ಘೋಷಣೆಯನ್ನ ಯಶಸ್ವಿಗೊಳಿಸಿಲ್ಲ. ಉಳಿದ ಐದು ಘೋಷಣೆಗಳನ್ನು ಯಶಸ್ವಿಗೊಳಿಸಿದ್ದಾರೆ. ಇದು ಒಂದು ಕಾರಣ. ಆದ್ರಿಂದ ನಾವು ಈ ಸರ್ವೆಯನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದೀವಿ, ನಾವು ಮಾಡೋಕ್ಕಾಗೋದಿಲ್ಲ. ಎರಡನೇ ವಿಷಯ ಅಂತಂದ್ರೆ, ಅಂಗನವಾಡಿಗಳಲ್ಲಿ ಸ್ವಂತ ಫೋನುಗಳನ್ನು ಬಳಸಿ ಮಾಡ್ರಿ ಅಂತ ಹೇಳ್ತಿದ್ದಾರೆ. ಅಂಗನವಾಡಿಗೆ ಸಂಬಂಧಪಟ್ಟ ಸರ್ಕಾರಿ ಫೋನುಗಳನ್ನು ಕೊಟ್ಟರೆ ಮಾತ್ರ ನಾವು ಸರ್ವೆಯನ್ನ ಮಾಡಲಿಕ್ಕೆ ಅದು ಕರೆಕ್ಟಾಗಿ ಎಲ್ಲ ಸರಿಯಾಗಿದ್ದು ಕರೆನ್ಸಿ ಹಾಕ್ಕೊಟ್ಟು ಎಲ್ಲ ಸರಿ ಇದ್ದರೆ ಮಾತ್ರ ನಾವು ಮಾಡಲಿಕ್ಕೆ ಒಪ್ಕೊಂತೀವಿ. ಆರನೇ ಗ್ಯಾರಂಟಿ ಮೊದಲನೇದಾಗಿ ಒಪ್ಕೋಬೇಕು. ಎರಡನೇದಾಗಿ ಎರಡನೇದಾಗಿ ಸರ್ಕಾರಿ ಫೋನುಗಳನ್ನು ಕೊಡಬೇಕು, ಅದಕ್ಕೆ ಕರೆಕ್ಟಾಗಿ ಕರೆನ್ಸಿಗಳನ್ನು ಹಾಕಬೇಕು. ಇನ್ನು ಮೂರು ನಾ ಮೂರನೇ ವಿಷಯ ಏನು ಅಂತಂದರೆ, ನಾವು ಸರ್ವೆ ಮಾಡ್ತೀವಿ, ಎಲ್ಲದನ್ನೂ ಸರ್ವೆ ಮಾಡಕ್ಕೆ ಹೋಗ್ತೀವಿ. ಅಂಗನವಾಡಿ ಸಂದರ್ಭದಲ್ಲಿ ಅಂಗನವಾಡಿ ಮಕ್ಳಿಗೆ ಏನಾದರೂ ತೊಂದರೆ ಆದರೆ, ಕಾರ್ಯಕರ್ತೆ ಇಲ್ದಾಗ ಸಹಾಯಕಿಯಿಂದ ಆಗಿರ್ಬೋದು, ಕಾರ್ಯಕರ್ತೆಯಿಂದ ಯಾವುದೇ ಒಂದು ಕಾರಣದಿಂದ ಮಕ್ಳಿಗೆ ಏನಾದರೂ ತೊಂದರೆ ಆದರೆ ಇದನ್ನು ಇಲಾಖೆ ಆ ಕಷ್ಟದ ಆ ಒಂದು ತೊಂದರೆಯನ್ನು ನಿಭಾಯಿಸುತ್ತೋ, ಸರ್ಕಾರ ನಿಭಾಯಿಸುತ್ತೋ ಅಥವಾ ಕಾರ್ಯಕರ್ತೆ ಸಹಾಯಕಿ ನಿಭಾಯಿಸ್ಬೇಕೋ ಅನ್ನೋದು ನಮಗೆ ಗೊತ್ತಿಲ್ಲ. ಇದನ್ನು ಯಾವುದೇ ಗ್ಯಾರಂಟಿ ಅವರು ಹೇಳಿಲ್ಲ. ಆದ್ದರಿಂದ ಈ ಒಂದು ಜವಾಬ್ದಾರಿ, ಮಕ್ಕಳ ಜವಾಬ್ದಾರಿ ನಮಗಿರೋದ್ರಿಂದ ನಾವು ಈ ಸಂದರ್ಭದಲ್ಲಿ ನಾವು ಈ ಕೆಲಸವನ್ನು ಮಾಡಲಿಕ್ಕೆ ನಾವು ಹೋಗೋದಿಲ್ಲ. ನಾಲ್ಕನೆಯದೇನು ಅಂತಂದರೆ ನಾಲ್ಕನೆಯದೇನು ಅಂತಂದರೆ ನಮಗೆ ಅಂಗನವಾಡಿನಲ್ಲಿ ಮಕ್ಕಳನ್ನು ಬಿಟ್ಬಿಟ್ಟು ಹಾಗಾಗಿ ಆ ಸರ್ವೆ ಮಾಡ್ರಿ ಈ ಸರ್ವೆ ಮಾಡ್ರಿ ಅಂತ ಹೇಳೋದ್ರಿಂದ ಶಾಲಾ ಪೂರ್ವ ಶಿಕ್ಷಣಕ್ಕೆ ಕಾರ್ಯಕರ್ತೆಯರು ಅಟೆಂಡ್ ಆಗಕ್ಕೆ ಸಾಧ್ಯ ಆಗ್ತಿಲ್ಲ. ಆದ್ರಿಂದ ಮಕ್ಕಳು ಪೋಷಕರು ಏನು ಮಾಡ್ತಾರೆ, ನಮ್ಮ ಮಕ್ಕಳು ಟೀಚರ್ ಅಂಗನವಾಡಿನಲ್ಲೇ ಇರಲ್ಲ ಅಂತ ಹೇಳ್ಬಿಟ್ಟು ಅವರ ಮಕ್ಕಳನ್ನು ಬೇರೆ ಶಾಲೆಗಳಿಗೆ ದಾಖಲಾತಿ ಮಾಡಲಿಕ್ಕೆ ಹೊರಟಿದ್ದಾರೆ. ಆಗಿದ್ದಾಗ ಅಂಗನವಾಡಿಗಳು ಬಂದಾಗ ಅಂತ ಸಂದರ್ಭಗಳು ಬರ್ತಾ ಇದ್ದಾವೆ. ಆದ್ರಿಂದ ನಾವು ಇತರ ಇಲಾಖೆಯ ಸರ್ವೆಗಳನ್ನು, ಇತವೇ ಇತರೆ ಸರ್ಕಾರ ಕೊಡುವಂಥ ಸರ್ವೆಗಳನ್ನು ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಇಷ್ಟು.
ಮೇಡಮ್, ತಮಗೆ ಇನ್ನೊಂದು ಪ್ರಶ್ನೆ ಇದೆ. ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೊನ್ನೆ ಗೆಜೆಟ್ ಅಲ್ಲಿ, ಅದಕ್ಕಿಂತ ಪೂರ್ವದಲ್ಲಿ ಕೂಡ ಮೊಬೈಲ್ ಕೊಡಿಸುವಂತ ಕೊಡುವಂತ ಕೆಲಸ ನಾವು ಮಾಡ್ತಿದ್ದೇವೆ ಅಂತ ಹೇಳಿ ನಾವು ಪತ್ರಿಕೆಯಲ್ಲೂ ಕೂಡ ನೋಡಿದ್ವಿ, ಮಾಧ್ಯಮದಲ್ಲೂ ಕೂಡ ನೋಡುವಂಥದ್ದು ಕೆಲಸ ಮಾಡಿದ್ವಿ.
ಗ್ರಾಮ ಸೇವಕರು ಮಾಡ್ತಾರೆ ಅಂತ ಹೇಳಿದ್ರಲ್ಲ.
ಆ ವಿಷಯದ ಬಗ್ಗೆ
ಈಗಿನ ಸರ್ಕಾರ ಇರ್ಬೋದು, ಹಿಂದಿನ ಸರ್ಕಾರಗಳಿರ್ಬೋದು, ನಮಗೆ ಯಾವುದೇ ಸರ್ಕಾರಗಳು ಬರೀ ಆಶ್ವಾಸನೆ ಕೊಡ್ತಾ ಬಂದಿದ್ದಾರೆ ಹೊರತು ಇದುವರೆಗೂ ಯಾವುದೇ ಒಂದು ಕಾರ್ಯರೂಪಕ್ಕೆ ಬಂದಿಲ್ಲ. ಹಿಂದಿನ ಸರ್ಕಾರನೂ ಒಂದು ಸಾವಿರ ಘೋಷಣೆ ಮಾಡಿತ್ತು, ಆದರೆ ಅದು ನಮಗೆ ಬಂದಿಲ್ಲ. ಒಂದು ಸಾವಿರ ಗೌರವಧನವನ್ನು ನಾವು ಹೆಚ್ಚಳ ಮಾಡಿದ್ದೀವಿ ಅಂತ ಹಿಂದಿನ ಸರ್ಕಾರ ಘೋಷಣೆ ಮಾಡಿತ್ತು, ಆದರೆ ಆದೇಶನೂ ಕೊಡಲಿಲ್ಲ. ಆ ಗೌರವಧನನೂ ನಮ್ಮ ಕಾರ್ಯಕರ್ತೆಯರಿಗೆ ಸಹಾಯಕರಿಗೆ ಮುಟ್ಲಿಲ್ಲ. ಈಗಿನ ಸರ್ಕಾರನೂ ಆರನೇ ಗ್ಯಾರಂಟಿ ಘೋಷಣೆ ಮಾಡ್ತು. ಆ ಸರ್ಕಾರ ಘೋಷಣೆ ಮಾಡಿದ್ದಷ್ಟೇ ಹೊರತು ಅದನ್ನು ಜಾರಿ ತರಲಿಲ್ಲ. ಯಾವ ಆಧಾರದ ಮೇಲೆ, ಯಾವ ಇವರ ನಂಬಿಕೆ ಮೇಲೆ ನಾವು ಎಲ್ಲದನ್ನು ನಾವು ಹೊತ್ಕೊಂಡು ಹೌದು ನಮಗೆ ಇವ್ರು ಮಾಡ್ತಾರೆ ಅನ್ನೋ ನಂಬಿಕೆಯನ್ನು ಹೆಂಗೆ ನಾವು ವ್ಯಕ್ತಪಡಿಸ್ಬೇಕು ಇವ್ರ ಬಗ್ಗೆ ಅನ್ನೋದು ನಮ್ಮ ಪ್ರಶ್ನೆ.
ಸರ್ಕಾರ ಒಂದು ಕಡೆ ಮೊನ್ನೆ ಒಬ್ಬ ಕಾರ್ಯಕರ್ತೆಗೆ ನೂರ ಇಪ್ಪತ್ತು ಮನೆ ಸರ್ವೆ ಮಾಡಲು ಒಂದು ಮನೆಗೆ ಐದು ಗ್ಯಾರಂಟಿಗೆ ಹತ್ತು ರೂವನ್ನ ನಿಗದಿ ಮಾಡುವಂತ ಕೂಡ ಈ ಪ ಪತ್ರಿಕೆಯಲ್ಲಿ ಕೂಡ ನಾವು ನೋಡಿದ್ವಿ. ಯಾಕೆ ನಿಮ್ಗೆ ಲಾಸ್ ಆಗ್ತಿದೆಯಾ?
ಲಾಸ್ ಅನ್ನೋದಕ್ಕಿಂತ ಒಂದು ಕಡೆ ಲಾಸ್ ಹೌದು. ಇದು ಒಂದು ಐದು ಗ್ಯಾರಂಟಿಗಳನ್ನು ಒಂದು ಮನೆಯಲ್ಲಿ ಸರ್ವೆ ಮಾಡೋಕೆ ಅಂತಂದರೆ ಕನಿಷ್ಠ ಅಂದರೆ ಒಂದು ದೊಡ್ಡ ಕುಟುಂಬ ಇತ್ತಪ್ಪ ಅಂದರೆ ಒಂದು ದಿನ ಬೇಕು. ಒಂದು ದಿನಕ್ಕೆ ಹತ್ತು ರೂಪಾಯಿಗೆ ನಾವ್ಯಾಕೆ ದುಡಿಬೇಕು? ಐದು ಗ್ಯಾರಂಟಿಗಳಿಗೆ ಹತ್ತು, ಒಂದು ಗ್ಯಾರಂಟಿಗೆ ಹತ್ತು ರೂಪಾಯಿದಂತೆ ಕೊಟ್ಟರೆ ನಾವು ಐದು ಗ್ಯಾರಂಟಿಗಳಿಗೆ ಐವತ್ತು ರೂಪಾಯಿ ಆಗುತ್ತೆ. ಆ ಐವತ್ತು ರೂಪಾಯಿ ನಮಗಿನ್ನೂ ಕಡಿಮೆನೇ ಅದು. ಆದರೂ ಸರ್ಕಾರಕ್ಕೆ ಇದು ಹೊರೆ ಆಗ್ಬೋದು ಅನ್ನೋ ನಮ್ಮ ಉದ್ದೇಶದಿಂದ ಈ ಒಂದು ಐವತ್ತು ರೂಪಾಯಿ ನಾವು ಕೇಳಿದ್ದೇವೆ ಹೊರತು ಇನ್ನು ಯಾವುದೇ ದುರುದ್ದೇಶ ಇಲ್ಲ. ನಮಗೇನು ಲಕ್ಷಗಟ್ಟಲೆ ಸಂಬಳ ಕೊಡ್ತಿಲ್ಲ. ಈಗ ಎಲ್ಲೋ ಒಂದು ಕಡೆ ಪೋಷನ್ ಟ್ರ್ಯಾಕ್ ಅಂತಲೇ ಇಟ್ಕೊಳ್ರಿ, ಪೋಷನ್ ಟ್ರ್ಯಾಕ್ ಅದನ್ನು ಅಪ್ಡೇಟ್ ಮಾಡೋ ಅಂಥರಿಗೆ ಅರವತ್ತು ಐವತ್ತು ಅರವತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ಅದನ್ನೆಲ್ಲ ಮಾಡಿಕೊಡೋ ಅಂಥರಿಗೆ ಐನೂರು ರೂಪಾಯಿ ಕೊಡ್ತಾರೆ ತಿಂಗಳಿಗೆ. ಇದು ಯಾವ ನ್ಯಾಯ? ಇದನ್ನೂ ಸಹಿತ ಕರೆಕ್ಟಾಗಿ ಬಿಡುಗಡೆ ಮಾಡ್ತಾ ಇಲ್ಲ. ಆ ಉದ್ದೇಶದಿಂದ ನಾವು ಈ ಯಾವುದೇ ಈ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬಾರ್ದು ಅನ್ನೋ ಒಂದು ತೀರ್ಮಾನವನ್ನು ತಗೊಂಡಿರೋ ಉದ್ದೇಶ ಸರ್ಕಾರ ನಮಗೆ ಕೈ ಕೊಟ್ಟಿರೋದ್ರಿಂದನೇ ನಾವು ಇದನ್ನು ಮಾಡ್ತಾ ಇದ್ದೀವಿ.
ಇಲ್ಲ, ಸರ್ಕಾರ ಆದೇಶ ಮಾಡಿದ್ರು ಅಧಿಕಾರಿಗಳು ಆ ಯೋಜನೆಯನ್ನ ತರುವಲ್ಲಿ ನಿಮಗೆ ವಿಳಂಬ ಏನಾದ್ರು ಮಾಡ್ತಿದಾರ ಅಂತ ಹೇಳಿ.
ಅಧಿಕಾರಿಗಳು ವಿಳಂಬ ಮಾಡ್ತಿದ್ದಾರೆ ಅಂದರೆ ನಾವು ಅಧಿಕಾರಿಗಳ ವಿರುದ್ಧನೂ ಸ್ಟ್ರೈಕ್ ಮಾಡ್ತಾ ಇದ್ದೀವಲ್ಲ. ಸರ್ಕಾರದ ಗಮನಕ್ಕೆ ಅದು ಹೋಗಿದೆಯಲ್ಲ, ಸರ್ಕಾರ ಯಾಕೆ ಅದನ್ನು ಕೇಳಬಾರ್ದು? ಸರ್ಕಾರ ನಮ್ಮ ಒಬ್ರಿಗೆ ಇಂಥ ಕೆಲಸ ಕೊಟ್ಟಿದ್ದೀವಿ ಅಂದಾಗ ಅವ್ರು ಮಾಡ್ತಿದಾರ ಇಲ್ಲ ಅನ್ನೋದನ್ನ ಸರ್ಕಾರ ತಿಳ್ಕೊಬೇಕು ತಾನೆ. ಕಾರ್ಯಕರ್ತರಿಗೆ ಅದು ಮುಟ್ತಾ ಇಲ್ವಾ? ಯಾಕೆ ಇವತ್ತು ಹೋರಾಟ ಮಾಡ್ತಿದ್ದಾರೆ? ನಾ ತಾವುಗಳೇ ಒಂದು ವರ್ಷ ಆದರೂ ನಮ್ಮ ಮನವಿನ ಸ್ವೀಕಾರ ಮಾಡಿದ್ರು ಅದ್ರ ಆಗು ಹೋಗುಗಳು ಏನು ಅಂತ ಕರೆದು ಚರ್ಚೆ ಮಾಡಕ್ ತಯಾರಿಲ್ಲ. ಇನ್ನು ಅಧಿಕಾರಿಗಳ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೆ ಏನು ಗೊತ್ತೇ ಇಲ್ಲ ಅಂತ ನಾವು ತಿಳ್ಕೊಂತೀವಿ.
ಈಗ ಸ ಈಗ ಕೊನೆಯದಾಗಿ ಏನು ಹೇಳ್ಬೋದು ಸರ್ಕಾರ ಮಾಡದಿದ್ದ ಪಕ್ಷದಲ್ಲಿ?
ನಾವು ಇದೇ ನಮ್ಮ ಆರನೇ ಗ್ಯಾರಂಟಿ ಮತ್ತು ಈ ಮೊಬೈಲ್ಗಳು ಮತ್ತು ಅಂಗನವಾಡಿಗಾಗೋ ತೊಂದರೆಗಳು, ಮಕ್ಕಳಿಗಾಗೋ ತೊಂದರೆಗಳನ್ನ ಎಲ್ಲ ಜವಾಬ್ದಾರಿಯನ್ನು ಸರ್ಕಾರ ವಹಿಸ್ಕೊಂಡ್ರೆ ನಾವು ಮಾಡ್ಲಿಕ್ಕೆ ತಯಾರಿದ್ದೀವಿ. ಇದಕ್ಕೆ ಅಂತ ನಿರ್ದಿಷ್ಟ ಟೈಮ್ಗಳನ್ನು ನಮಗೆ ಫಿಕ್ಸ್ ಮಾಡಬೇಕು. ಅಂಥ ಸಂದರ್ಭ ಬಂದರೆ ನಾವು ಮಾಡ್ಲಿಕ್ಕೆ ತಯಾರಿದ್ದೀವಿ.
ಯಾರಿಗೆ ಒತ್ತಾಯ ಮಾಡ್ತಾರೆ?
ನಾವು ಸರ್ಕಾರಕ್ಕೇ ಒತ್ತಾಯ ಮಾಡ್ತಾ ಇದ್ದೀವಿ. ಈಗಿನ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರ ಈ ಗ್ಯಾರಂಟಿಯನ್ನು, ಈ ನಮ್ಮ ಬೇಡಿಕೆಗಳನ್ನು ಎಲ್ಲ ರಾಜ್ಯಾದ್ಯಂತ ಏನು ನಡೀತಾ ಇದೆ ಇವತ್ತಿನ ದಿನ, ಈ ಎಲ್ಲ ಬೇಡಿಕೆಗಳನ್ನು ಕರೆದು ಕೂರಿಸಿ ನಮ್ಮವ್ರ ಜೊತೆ ಮಾತಾಡಿ, ನಮ್ಮ ಯೂನಿಯನ್ ಜೊತೆ ಚರ್ಚೆ ಮಾಡಿ ನಮಗೆ ಆಶ್ವಾಸನೆ ಕೊಡೋದ್ರ ಬದಲಿ ಆದೇಶ ಕೊಟ್ಟರೆ ನಾವು ನಾಳೆಯಿಂದನೇ ನಮ್ಮ ಸರ್ವೇನ ಸ್ಟಾರ್ಟ್ ಮಾಡ್ತೀವಿ.
ನಮಸ್ಕಾರ.
ಧನ್ಯವಾದಗಳು.
ನಮ್ಮ ಘನ ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳನ್ನ ಈಡೇರಿಸಿದೆ, ನಮ್ಮ ಫಲಾನುಭವಿಗಳಿಗೆಲ್ಲ ಕೊಟ್ಟಿದೆ. ಸೊ ಈ ಐದು ಗ್ಯಾರಂಟಿ ಯೋಜನೆಗಳು ಎಲ್ಲ ಫಲಾನುಭವಿಗಳಿಗೆ ಸರಿಯಾಗಿ ತಲುಪಿದೆಯಾ ಅನ್ನೋ ವಿಚಾರವಾಗಿ ಅವರಿಂದ ಫೀಡ್ಬ್ಯಾಕನ್ನು ಪಡೀಲಿಕ್ಕೋಸ್ಕರ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು, ಅದೇ ರೀತಿ ಆಶಾ ಕಾರ್ಯಕರ್ತೆಯರು ಹಾಗೂ ಬೇರೆ ಇಲಾಖೆಗಳ ಸ್ವಯಂ ಸೇವಕರನ್ನ ನೇಮಕ ಮಾಡಿ ಅವ್ರ ಮೂಲಕ ಮನೆ ಮನೆಗೂ ಸಮೀಕ್ಷೆ ಮಾಡಿ ಎಲ್ಲ ಫಲಾನುಭವಿಗಳ ಸರ್ವೆ ಮಾಡಿ ಅವರಿಂದ ಮಾಹಿತಿಯನ್ನು ಪಡಿಬೇಕು ಅಂತ ಹೇಳಿ ಒಂದು ಜಿ ಎಸ್ ಎಸ್ ಆ್ಯಪ್ ಅಂತ ಅದ್ರ ಬಗ್ಗೆ ತರಬೇತಿಯನ್ನು ನೀಡಲಾಗಿದೆ. ಆ ಜಿ ಎಸ್ ಎಸ್ ಆ್ಯಪ್ ಮೂಲಕ ಅವರು ಪ್ರತಿ ಮನೆಗೂ ಸಮೀಕ್ಷೆ ಮಾಡಿ ಫಲಾನುಭವಿಗಳಿಗೆ ಎಷ್ಟರ ಮಟ್ಟಿಗೆ ಐದು ಗ್ಯಾರಂಟಿ ಯೋಜನೆಗಳ ಫಲ ದೊರಕಿದೆ ಅನ್ನೋ ವಿಚಾರವಾಗಿ ಈ ಸಮೀಕ್ಷೆಯನ್ನು ಮಾಡಬೇಕು.
ಹಾಗಾಗಿ ಈಗ ಎಲ್ಲ ಸ್ಟೇಟ್ ವೈಸ್ ಇಡೀ ರಾಜ್ಯದಲ್ಲಿ ಇದನ್ನ ಸಮೀಕ್ಷೆ ಮಾಡಿ ಮಾಹಿತಿಯನ್ನ ಕೊಡಬೇಕು ಅಂತ ಹೇಳಿ ನಮಗೆ ಮಾಹಿತಿ ಇದೆ. ಈ ಕುರಿತು ಆಲ್ರೆಡಿ ನಾವು ನಮ್ಮ ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೆ ಆ, ತರಬೇತಿಯನ್ನು ಕೂಡ ನೀಡಲಾಗಿದೆ. ಈಗ ನಮ್ಮ ಹೊನ್ನಾಳಿ ಮತ್ತು ನ್ಯಾಮತಿ ಘಟಕದ A I T C ಘಟಕದಿಂದ ಈ ಒಂದು ಸರ್ವೆಯನ್ನ ಮಾಡಲಿಕ್ಕೆ ಅವರಿಗೆ ಏನೆಲ್ಲ ಸಮಸ್ಯೆಗಳಿದೆ ಅನ್ನುವ ಕುರಿತು ಅಂತ ಒಂದು ಮನವಿಯನ್ನ ಕೊಟ್ಟಿದ್ದಾರೆ. ಈ ಮನವಿಯನ್ನು ನಾವು ನಮ್ಮ ಮೇಲಾಧಿಕಾರಿಗಳಿಗೆ ತಲುಪಿಸ್ತೀವಿ. ಆ, ನಿಮ್ಮ ಇದಕ್ಕೆ ನಮ್ಮ ನಮ್ಮ ಸಹಕಾರನೂ ಕೂಡ ಇದೆ. ಹಾಗಾಗಿ ಈಗ ನಿಮ್ಮ ಒಂದು ಮನವಿಯನ್ನು ನಾವು ಮೇಲಾಧಿಕಾರಿಗಳಿಗೆ ಸಲ್ಲಿಸಿ ಅವರು ಏನು ನಮಗೆ ನಿರ್ದೇಶನ ಕೊಡ್ತಾರೋ ಅದನ್ನು ಪಾಲಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.